ಸ್ನೇಹಿತರೆ ನಮಸ್ಕಾರ, ಬೆಂಗಳೂರು ಸ್ಟಾಕ್ ಮಾರ್ಕೆಟ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಷೇರು ಮಾರ್ಕೆಟ್ನಲ್ಲಿ ಎಷ್ಟು ವಿಧಗಳಿದ್ದಾವೆ, ನೀವು ಎಲ್ಲೆಲ್ಲಿ ಇನ್ವೆಸ್ಟಿಂಗ್ ಮಾಡ್ಬೋದು, ಎಲ್ಲೆಲ್ಲಿ ಟ್ರೇಡಿಂಗ್ ಮಾಡ್ಬೋದು, ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ನೋಡಿ, ಶೇರ್ ಮಾರ್ಕೆಟ್ನಲ್ಲಿ ಎರಡು ಥರ ಇದೆ. ಒಂದನ್ನು ನಾವೇನಂತ ಕರಿತೀವಿ, ಇನ್ವೆಸ್ಟಿಂಗ್ ಅಂತ ಕರಿತೀವಿ. ಇನ್ನೊಂದನ್ನು ಏನಂತ ಕರಿತೀವಿ, ಟ್ರೇಡಿಂಗ್ ಅಂತ ಕರಿತೀವಿ. ಓಕೆ, ಇನ್ವೆಸ್ಟಿಂಗ್ ಅಂತಂದರೆ ಏನು? ಇನ್ವೆಸ್ಟಿಂಗ್ ಅಂತಂದರೆ ನೀವು ಲಾಂಗ್ ಟರ್ಮ್ಗೆ, ಓಕೆ, ನಿಮ್ಮ ಫ್ಯೂಚರ್ನಲ್ಲಿ ಇವತ್ತಿಂದನೇ ನಾನು ದುಡ್ಡನ್ನು ಒಂದು ಕಡೆ ಸೇಫಾಗಿ ಇಡ್ತೀನಿ ಅಂತ ಕರೆಯೋದನ್ನು ನಾವು ಇನ್ವೆಸ್ಟಿಂಗ್ ಅಂತ ಕರಿತೀವಿ. ನೀವು ಆ ಬ್ಯಾಂಕ್ಗಳಲ್ಲಿ ಕೇಳಿರ್ತೀರಾ ಫಿಕ್ಸ್ಡ್ ಡೆಪಾಸಿಟ್ ಅಂತೇಳಿ. ಎಷ್ಟೋ ಜನ ಮನೆಯ ಹೆಣ್ಮಕ್ಳು ಪೋಸ್ಟ್ ಆಫೀಸ್ಗಳಲ್ಲಿ ಆರ್ ಡಿಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹದ್ದು. ಸೊ ಈ ರೀತಿಯೇ ಶೇರ್ ಮಾರ್ಕೆಟ್ನಲ್ಲೂ ಕೂಡ ನೀವು ಇನ್ವೆಸ್ಟ್ ಮಾಡಬೇಕಾಗಿರುತ್ತೆ. ಬಟ್ ಎಷ್ಟು ರೀತಿಯ ಒಂದು ಇನ್ವೆಸ್ಟ್ಮೆಂಟ್ಗಳಿರುತ್ತೆ, ಎಲ್ಲೆಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಮಾತಾಡೋಣಾದರೆ ಮೊದಲು ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇರ್ತೀನಿ, ಓಕೆನಾ? ಸೊ ಇನ್ವೆಸ್ಟ್ಮೆಂಟಲ್ಲಿ ಮೊದಲಿಗೆ ಬರೋದು ನೀವು ಡೈರೆಕ್ಟ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅಂದರೆ ಎಕ್ಸಾಂಪಲ್, ಯಾವುದೋ ಒಂದು ಶೇರು, ಯಾವುದೋ ಒಂದು ಕಂಪನಿಗೆ ನೀವೇನು ಮಾಡ್ಬೋದು, ಇನ್ವೆಸ್ಟ್ನ ಮಾಡ್ಬೋದು. ನೀವು ಯಾವುದಾದ್ರೂ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಆ ಕಂಪನಿಯ zero point zero zero one percent ನೀವು ಕೂಡ ಓನರ್ ಆಗಿರ್ತೀರ. ಬಟ್ ಯಾವ ಡಿಸಿಷನ್ ನೀವು ತಗೊಳ್ಳೋದಕ್ಕೆ ಬರೋದಿಲ್ಲ. ಆ ಕಂಪನಿ ಪ್ರಾಫಿಟ್ ಮಾಡಿದರೆ ನಿಮ್ಮ ಶೇರಿನ ಬೆಲೆ ಹೆಚ್ಚಾಗುತ್ತೆ, ಆ ಕಂಪನಿ ಲಾಸ್ ಆದರೆ ನಿಮ್ಮ ಶೇರಿನ ಬೆಲೆ ಕುಸಿತ ಬರುತ್ತೆ. ಈ ರೀತಿ ಡೈರೆಕ್ಟಾಗಿ ಸ್ಟಾಕ್ಗಳ ಮೇಲೆ ಕೂಡ ನೀವು ಹೂಡಿಕೆಯನ್ನು ಮಾಡ್ಬೋದು. ಎರಡನೇದಾಗಿ ಬರ್ತಕ್ಕಂಥದ್ದು ಮ್ಯೂಚುವಲ್ ಫಂಡ್. ಓಕೆ, ನನಗೆ ಶೇರ್ ಮಾರ್ಕೆಟ್ ಬಗ್ಗೆ ನಾಲೆಡ್ಜ್ ಇಲ್ಲ, ಆದರೂ ಕೂಡ ನಾನು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಸುಮಾರು ಜನಕ್ಕೆ ಆಸೆ ಇರುತ್ತೆ. ಸೊ ಈ ಟೈಮ್ನಲ್ಲಿ ನೀವು ಏನು ಮಾಡ್ಬೋದು ಅಂತಂತಂದರೆ ಮ್ಯೂಚುವಲ್ ಫಂಡ್ಗಳ ಮೂಲಕ ಹೋಗ್ಬೋದು. ಸೊ ಮ್ಯೂಚುವಲ್ ಫಂಡ್ನಲ್ಲಿ ಏನಾಗುತ್ತೆ ಅಂತಂದರೆ ಕ್ವಾಲಿಫೈಡ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಸೊ ಇವರು ತುಂಬಾ ರಿಸರ್ಚ್ ಮಾಡಿ ಒಳ್ಳೆಯ ಸ್ಟಾಕ್ಗಳ ಮೇಲೆ ಯಾವ ರೀತಿ ಹೂಡಿಕೆ ಮಾಡೋದು, ಗೋಲ್ಡ್ಗಳಲ್ಲಿ ಹೂಡಿಕೆ ಮಾಡಬೇಕಾ, ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡಬೇಕಾ, ಬಾಂಡ್ಗಳಲ್ಲಿ ಹೂಡಿಕೆ ಮಾಡಬೇಕಾ, ಈ ರೀತಿಯ ಒಂದು ರೈಟ್ ಡಿಸಿಷನ್ನ ತಗೊಂಡು ನಿಮ್ಮ ಹಣವನ್ನು ಸೇಫಾಗಿ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ವರ್ಷಕ್ಕೆ ನಿಮಗೆ ಇಷ್ಟು ಪರ್ಸೆಂಟ್ ರಿಟರ್ನ್ ಅಂತ ನಿಮಗೆ ಕೊಡ್ತಕ್ಕಂಥದ್ದು. ಸೊ ಮೂರನೇದಾಗಿ ಬರ್ತಕ್ಕಂಥದ್ದು ಇ ಟಿ ಎಫ್. ಇದನ್ನು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಕರಿತೀವಿ. ಅಂದರೆ ನೀವು ಭಾರತದ ಯಾವುದೋ ಒಂದು ಇಂಡೆಕ್ಸ್ಗಳಲ್ಲಿ ನೀವು ಹೂಡಿಕೆಯನ್ನು ಮಾಡ್ಬೋದು. ಎಕ್ಸಾಂಪಲ್ ಕೇಳಿರ್ತೀರಾ, Nifty fifty, bank Nifty. So ಈ ರೀತಿಯ ಒಂದು ಸ್ಟಾಕ್ಗಳ ಇದು ಹೂಡಿ ಇಂಡೆಕ್ಸ್ಗಳಲ್ಲಿ ನೀವು ಡೈರೆಕ್ಟಾಗಿ ಹೂಡಿಕೆಗಳನ್ನ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ಬೋದು, ನಿಫ್ಟಿ ಬೀಸ್ ಅಂತ ಇದೆ. ಸೊ ಇಂತಹ ಒಂದು ಇ ಟಿ ಎಫ್ಗಳಲ್ಲಿ ನೀವು ಹೂಡಿಕೆ ಮಾಡಿದರೆ ಇಂಡಿಯನ್ ಎಕಾನಮಿ ಗ್ರೋ ಆದರೆ ಸೊ ನಿಮ್ಮ ದುಡ್ಡು ಕೂಡ ಗ್ರೋ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಆರಾಮಾಗಿ ಹದಿನಾಲ್ಕು ಹದಿಮೂರು ಪರ್ಸೆಂಟ್ ಒಂದು ರಿಟರ್ನನ್ನು ನೀವು ಅಕ್ಸೆಪ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರ್ತಕ್ಕಂತಹದ್ದು ಟ್ರೇಡಿಂಗ್. ಸೊ ಟ್ರೇಡಿಂಗಲ್ಲಿ ಮೂರು ರೀತಿಯ ವಿಧಗಳಿದೆ. ಸೊ ಒಂದನ್ನು ಏನಂತ ಕರಿತೀವಿ, ಟ್ರೇಡಿಂಗ್ ಅಂತಂದರೆ ಮೊದಲು ಬರೋದು ಇಕ್ವಿಟಿ ಟ್ರೇಡಿಂಗ್ ಬರುತ್ತೆ. ಸೊ ಇದರಲ್ಲಿ ಹೆಂಗೆ ಅಂತಂದರೆ ಬೆಳಗ್ಗೆ ತಗೊಂಡು ಸಂಜೆ ಒಳಗಡೆ ಒಂದು ಇಕ್ವಿಟಿ ಶೇರನ್ನು ಬೈ ಸೆಲ್ ಮಾಡೋದನ್ನು ನಾವೇನಂತ ಕರಿತೀವಿ, ಇಕ್ವಿಟಿ ಟ್ರೇಡಿಂಗ್ ಅಂತ ಕರಿತೀವಿ. ಮಾರ್ಕೆಟ್ ಬೆಳಗ್ಗೆ ಒಂಬತ್ತು ಹದಿನೈದಕ್ಕೆ ಓಪನ್ ಆಗುತ್ತೆ, ಮೂರು ಮೂವತ್ತಕ್ಕೆ ಕ್ಲೋಸ್ ಆಗುತ್ತೆ. ಇದರ ಮಧ್ಯೆ ನಾನು ಯಾವುದಾದ್ರು ಒಂದು ಶೇರನ್ನು ಇಲ್ಲಿ ತಗೊಂಡು ಇಲ್ಲಿಗೆ ಮಾರ್ತೀನಿ, ಇಷ್ಟು ಲಾಭ ಮಾಡ್ತೀನಿ ಅಂತಂದರೆ ಇದನ್ನೇನಂತ ಕರಿತೀವಿ ನಾವು, ಇಕ್ವಿಟಿ ಟ್ರೇಡಿಂಗ್ ಅಂತ ಕರಿತೀವಿ. ನೆಕ್ಸ್ಟ್ ಬರ್ತಕ್ಕಂತಹದ್ದು swing trading. So swing trading ಅಂತ ಅಂದರೆ ಏನು, ಇದನ್ನು ನೀವು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಥವಾ ನಾನು ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳವರೆಗೂ ನಾನು ಹೋಲ್ಡ್ ಮಾಡ್ತೀನಿ, ಅದಾದಮೇಲೆ ಮಾರ್ತೀನಿ ಅಂತಂದರೆ ಅದನ್ನು ಸ್ವಿಂಗ್ ಟ್ರೇಡಿಂಗ್ ಅಂತ ಕರೀತಾರೆ. ಸೊ ನೀವು ಒಂದು ವರ್ಷದವರೆಗೆ, ಒಂದು ವರ್ಷದ ಮೇಲೆ ನೀವೇನಾದರೂ ಹೋಲ್ಡ್ ಮಾಡಿದ್ರೆ ಅದನ್ನು ಲಾಂಗ್ ಟರ್ಮ್ ಅಂತ ಕರೀತಾರೆ. ಸೊ ಅದರ ಒಳಗಡೆ ನೀವೇನಾದರೂ ಹೋಲ್ಡ್ ಮಾಡಿದ್ರೆ ಅದನ್ನು ಸ್ವಿಂಗ್ ಟ್ರೇಡಿಂಗ್ ಅಂತ ಕರೀತಾರೆ. ಸೊ ಲಾಸ್ಟಿಗೆ ಬರ್ತಕ್ಕಂಥದ್ದು ಎಫ್ ಆ್ಯಂಡ್ ಒ. ಇದನ್ನು ಫ್ಯೂಚರ್ ಆ್ಯಂಡ್ ಆಪ್ಷನ್ ಅಂತ ಕರಿತೇವೆ. ಇದನ್ನು ಡೆರಿವೇಟಿವ್ನ buy and sell ಮಾಡೋದನ್ನು ನಾವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಅಂತ ಕರಿತೇವೆ. ಇದು ತುಂಬಾ ರಿಸ್ಕಿ ಆಗಿರುತ್ತೆ. ಸೊ ವಿತೌಟ್ ನಾಲೆಡ್ಜ್ ಯಾರು ಕೂಡ ಫ್ಯೂಚರ್ ಆ್ಯಂಡ್ ಆಪ್ಷನ್ಗೆ ಕಾಲಿಡಬೇಡಿ, ಯಾಕಂದರೆ ಇಲ್ಲಿ ಲಾಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ನಿಮಗೆ ನಾಲೆಡ್ಜ್ ಇದ್ದರೆ, ಸರಿಯಾದ ಟ್ರೇಡಿಂಗ್ ನಾಲೆಡ್ಜ್ ಇದ್ದರೆ, ಸರಿಯಾದ ಟ್ರೇಡಿಂಗ್ಗಳ ಒಂದು ಅನಾಲಿಸಿಸ್ಗಳು ನಿಮಗೆ ಗೊತ್ತಿದ್ದರೆ ಮಾತ್ರ ನೀವು ಇಲ್ಲಿ ಪ್ರಾಫಿಟ್ನ ಮಾಡಬಹುದಾಗಿರುತ್ತೆ. ಸೊ ಇಷ್ಟು ರೀತಿಯ ವಿಧಗಳಿದ್ದಾವೆ ಶಾರು ಶೇರು ಮಾರ್ಕೆಟಲ್ಲಿ. ನೀವು ಯಾವುದರಲ್ಲಿ ಸ್ಟ್ರಾಂಗ್ ಇದ್ದೀರಾ? ಒಂದು, ನಾನು ಏನಾದರೂ ಜಾಬ್ ಮಾಡ್ತಾ ಇದ್ದೀನಿ ಅಥವಾ ನಾನು ಸ್ಟೂಡೆಂಟು, ಓಕೆನಾ? ಸೊ ನನಗೆ ಆರಾಮಾಗಿ ನನ್ನ ಈ ರಿಟೈರ್ಮೆಂಟ್ ಏಜ್ಗೆ ಸೇಫ್ ಆದ ಇನ್ವೆಸ್ಟ್ಮೆಂಟ್ ನಾನು ಒಂದು ಕಡೆ ಮಾಡಬೇಕು ಅಂತ ಅಂತಂದರೆ ಇನ್ವೆಸ್ಟಿಂಗ್ ಏನಿದೆ ಅಲ್ಲ ಶೇರ್ ಮಾರ್ಕೆಟ್ನಲ್ಲಿ, ಅದು ಒಂದು ಬೆಸ್ಟ್ ಸೋರ್ಸ್ ಅಂತ ಹೇಳ್ಬೋದು ನೀವು ಇಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ, ಓಕೆನಾ? ಸೊ ಟ್ರೇಡಿಂಗ್ ಮಾಡಬೇಕು ಅಂತಂದರೆ ರೆಡಿಯಾದ ಸರಿಯಾದ ನಾಲೆಡ್ಜ್ ಮತ್ತು ಅದರ ಬಗ್ಗೆ ಸರಿಯಾಗಿ ಅನಾಲಿಸಿಸ್ ಮಾಡಿ, ಒಂದು ಟೆಕ್ನಿಕಲ್ ನಾಲೆಡ್ಜ್ ಹಾಗೆಯೇ ಬೇರೆ ಬೇರೆ ಒಂದು ನಾಲೆಡ್ಜ್ಗಳನ್ನ ನೀವು ಅಡಾಪ್ಟ್ ಮಾಡಿ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ ತುಂಬ ಇನ್ಡೆಪ್ತ್ ಆಗಿ ಕಲಿಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಕ್ವಿಕ್ ಅಪ್ಡೇಟ್ ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.